ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಕ್ರಾಂತಿ ಸೂರ್ಯ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯಿಂದ ದಿನಾಂಕ 16-4-2025 ಬುಧವಾರದಂದು ಕೆಜಿಎಫ್ RTO ಕಚೇರಿ ಮುಂಭಾಗ ತಮಟೆ ಚಳುವಳಿ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಕ್ರಾಂತಿ ಸೂರ್ಯ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯಿಂದ ದಿನಾಂಕ 16-4-2025 ಬುಧವಾರದಂದು ಕೆಜಿಎಫ್ ತಾಲೂಕಿನ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವ್ಯವಸ್ಥಾಪಕರು ಹಾಗೂ ಇನ್ನೂ ಮೂರು ಅಧಿಕಾರಿಗಳು ವಹಿಸಿಕೊಳ್ಳಬೇಕಾದ ಅಧಿಕಾರತ್ವವನ್ನು ವ್ಯವಸ್ಥಾಪಕರಾದ ಆನಂದ್ ಕುಮಾರ್ ಅವರೇ ವಹಿಸಿಕೊಂಡು ದಿನನಿತ್ಯದ ಅಧಿಕಾರತ್ವದ ಅವಧಿಯಲ್ಲಿ ಜನಸಾಮಾನ್ಯರ ಬಳಿ ನಕಲಿ ಚಲನಗಳನ್ನು ಹಾಕಿ ಮತ್ತು ವಾಹನಗಳನ್ನು ಚಾಲನೆ ಮಾಡಲು ಅನರ್ಹ ಅಭ್ಯರ್ಥಿಗಳಿಗೂ ಕೂಡ ವಾಹನಗಳನ್ನು ಓಡಿಸುವ ರೀತಿ ಪರವಾನಗಿಗಳನ್ನು ನೀಡುತ್ತಾ ಜನಸಾಮಾನ್ಯರ ಬಳಿ ಯಥೇಚ್ಛವಾಗಿ ಹಣವನ್ನು ಪಡೆದು ವಂಚಿಸಿ ಬೆಂಗಳೂರಿನ ಮತ್ತು ಮುಳಬಾಗಿಲು ತಾಲೂಕಿನಲ್ಲಿ ಆಹಾಕಾರವಾದ ಬಂಗಲೆಗಳನ್ನು ನಿರ್ಮಾಣ ಮಾಡಿರುತ್ತಾರೆ. ಇವರು ಚರ ಮತ್ತು ಸ್ಥಿರ ಆಸ್ತಿಗಳ ತನಿಖೆಗಾಗಿ ತಮಟೆ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಕ್ರಾಂತಿ ಸೂರ್ಯ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯಿಂದ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಕಚೇರಿಯಲ್ಲಿ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಆನಂದ್ ಕುಮಾರ್ ಅವರು ಒಬ್ಬರೇ ಮಾಡುವಂಥ ಕೆಲಸವನ್ನು ಇನ್ನಿತರ ಮೂರು ಜನ ಮಾಡುವ ಕೆಲಸವನ್ನು ಒಬ್ಬರೇ ವಹಿಸಿಕೊಂಡು ಬಹುಕೋಟಿ ಹಗರಣಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿರುತ್ತಾರೆ. ಇದರ ವಿರುದ್ಧ ಮಾನ್ಯ ಗೌರವಾಯುತ ಲೋಕಾಯುಕ್ತರ ತನಿಖೆಗಾಗಿ 16-4-2025ರ ಬುಧವಾರದಂದು ತಮಟೆ ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 12-4-2025ರ ಶನಿವಾರದಂದು ಈ ಪತ್ರಿಕೆ ಹೇಳಿಕೆ ಹಿನ್ನೆಲೆ ಏನಂತಂದು ಹೇಳಿದ್ರೆ, ಕೆಜಿಎಫ್ ತಾಲೂಕಿನ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆನಂದ್ ಕುಮಾರ್ ಅವರು ಮಾಡಿರುವಂತಹ ಭ್ರಷ್ಟಾಚಾರದ ವಿರುದ್ಧ 16-4-2025ರ ಬುಧವಾರದಂದು ತಮಟೆ ಚಳವಳಿಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ಆ ಕಾರಣದಿಂದಾಗಿ 11-4-2025ರ ಶುಕ್ರವಾರದಂದು ಹಮ್ಮಿಕೊಂಡಿದ್ದೀವಿ. ಅಂಬೇಡ್ಕರ್ ಜಯಂತಿ ಇರುವ ಕಾರಣದಿಂದಾಗಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಇರುವ ಕಾರಣದಿಂದಾಗಿ ಅದನ್ನು ನಾವು ಮುಂದಿನ ದಿನಾಂಕದಂದು 16-4-2025ರ ಬುಧವಾರದಂದು ಆನಂದ್ ಕುಮಾರ್ ಅವರು ಮಾಡಿರುವಂತಹ ಭ್ರಷ್ಟಾಚಾರ, ಅವರು ಸಾರಿಗೆ ಇಲಾಖೆಯಲ್ಲಿ ಮೂರು ಜನ ಮಾಡುವಂಥ ಕೆಲಸವನ್ನು ಒಬ್ಬರೇ ಮಾಡ್ತಾ ಇದ್ದಾರೆ. ಮತ್ತು ಅವರು ಸಾರಿಗೆ ಇಲಾಖೆಯಲ್ಲಿ ಚಲಾನುಗಳ ಮುಖಾಂತರ ನಕಲಿ ಚಲಾನುಗಳಾಕಿ ಅದನ್ನು ಸಹ ಇದು ಮಾಡ್ತಾ ಇದ್ದಾರೆ ಅವರು. ಮತ್ತು ಅವರು ಚರ ಮತ್ತು ಅವರು ಸ್ಥಿರ ಆಸ್ತಿಗಳು ತನಿಖೆ ಆಗಬೇಕು. ಮತ್ತು ಅವರು ಮಾಡಿರುವಂತಹ ಸಿಗ್ನೇಚರ್ಗಳು, ಅವರು ಮಾಡಿರುವಂತಹ ಎಲ್ಲ ಕಡತಗಳನ್ನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರು ತನಿಖೆ ಮಾಡಬೇಕು.
ಮತ್ತು ಅವರು ಸಾರಿಗೆ ಇಲಾಖೆಯಲ್ಲಿರುವಂತಹ ದಿನಗಳಲ್ಲಿ ಎಷ್ಟು ದಿನ, ಎಷ್ಟು ವರ್ಷಗಳಿಂದ ಅವರು ಸೇವೆ ಸಲ್ಲಿಸಿದಾರೋ ಆ ಸೇವಾ ಅವಧಿಯನ್ನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರು ಸಹ ತನಿಖೆ ಮಾಡಬೇಕು. ಮತ್ತು ಆ ತನಿಖೆ ಸಾಬೀತಾದ ಪಕ್ಷದಲ್ಲಿ ಅವರನ್ನು ಸೇವೆಯಿಂದಲೇ ವಜಾ ಮಾಡಬೇಕು. ಮತ್ತು ಇದ್ಕೊಂಡು ಅವರು ಮಾಡಿರುವಂತಹ ಎಲ್ಲ ಅವರು ಚರ ಮತ್ತು ಸ್ಥಿರ ಆಸ್ತಿಗಳು ಮತ್ತು ಅವರು ಮುಳಬಾಗಿಲು ತಾಲೂಕಿನಲ್ಲಿ ನತ್ತ ಗ್ರಾಮದಲ್ಲಿ ಅವರು ಬಂಗಲೆಗಳನ್ನು ಕಟ್ಟಿಸಿದ್ದಾರೆ ಮತ್ತು ಬೆಂಗಳೂರಿನಲ್ಲಿ ಬೇಕಾದಂತಹ ಆಸ್ತಿಗಳನ್ನು ಮಾಡಿದ್ದಾರೆ. ಅವು ಸಹ ತನಿಖೆ ಆಗಬೇಕು. ಅವರು ಮತ್ತು
ಅಧಿಕಾರಿ ಆನಂದರವರು ಮಾಡಿರುವ ಭ್ರಷ್ಟಾಚಾರವನ್ನು ಲೋಕಾಯುಕ್ತರು ತನಿಖೆ ಮಾಡಬೇಕು. ಆ ತನಿಖೆಗೋಸ್ಕರ ಅದಕ್ಕೆ ಆದಂಥ ಸಪ್ರೇಟ್ ಆದಂಥ ಅಧಿಕಾರಿಗಳು ನೇಮಕ ಮಾಡಬೇಕು. ಅವ್ರು ಮಾಡಿರ್ತಕ್ಕಂಥ ಆಸ್ತಿ, ಚಿರಾಸ್ತಿಯನ್ನು ಮುಟ್ಗೋಲು ಹಾಕ್ಕೊಳ್ಬೇಕು. ಮೇಲ್ನೋಟಕ್ಕೆ ನಮಗೆ ಮಾಹಿತಿ ಬಂದಂಗೆ 3 ಕೋಟಿ ರೂಪಾಯಿ ಮೇಲೆ ಆಸ್ತಿಯನ್ನು ಅವರು ಮಾಡಿರ್ತಾರೆ. ಅದನ್ನು ತನಿಖೆ ಆಗಬೇಕು. ತನಿಖೆ ಆಗಿ ಅದಕ್ಕೆ ಸಪರೇಟ್ ಆದಂಥ ಅಧಿಕಾರಿಗಳು ನೇಮಕ ಮಾಡಿ ಅವ್ರ ಬಗ್ಗೆ ಶಿಸ್ತು ಕ್ರಮ ಜರುಗಿಸ್ಬೇಕು. ಆ ತನಿಖೆಯಲ್ಲಿ ಸಾಬೀತಾದರೆ ಅವರನ್ನು ಸೇವೆಯಿಂದನೇ ವಜಾಗೊಳಿಸಬೇಕಾಗಿ ಪ್ರಜಾ ವಿಮೋಚನಾ ಚಳುವಳಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕ್ರಾಂತಿಸೂರ ಸಂಘಟನೆಯನ್ನು ಮುಂದಿನ 16ನೇ ತಾರೀಕಂದು ತಮಟೆ ಚಳುವಳಿಯನ್ನು ಹಮ್ಮಿಕೊಂಡಿದ್ದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.